ಬಂದ್ ಮಾಡಿ, ಬಂದ್ ಮಾಡಿ, ಬಂದ್ ಮಾಡಿ.
ಹಾಂ, ಕೈ ಮಾಡೋದು ಬರ್ಬೇಕು ನೋಡ್ರಿ. ಉಪೇಶಣ್ಣ ಎಲ್ಲಿದೆ? ಮ್ಯಾಲೆ
ಬರ್ತದ ಬೋರ್ಡು ಪೇಪರ್ದಾಗ ಹಾಕಿ.
ಜಿಲ್ಲೆಯಲ್ಲಿ ಐತಿಹಾಸಿಕವಾದಂಥ ಒಂದು ಸರ್ಕಾರಿ ಕಾರ್ಯಕ್ರಮ ತಯಾರಿ ಆಗ್ತಾ ಇದೆ. ಈಗಾಗಲೇ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಏನು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಪ್ರತಿ ವರ್ಷ ಐದು ಸಾವಿರ ಕೋಟಿ ಈ ಭಾಗದ ಅಭಿವೃದ್ಧಿಗೆ ಕೊಡ್ತಾ ಬಂದಿದೆ.
ವಿಶೇಷವಾಗಿ ಮೀಟಿಂಗ್ನಲ್ಲಿ ನಾವು ಬೇರೆ ಬೇರೆ ಇಲಾಖೆದವರಿಗೆ ನಾವು ಸ್ವಲ್ಪ ದುಡ್ಡು ಅವರಿಗೆ ಮ್ಯಾಚಿಂಗ್ ಗ್ರಾಂಟ್ ಮೂವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಕೊಟ್ಟು ಅವರು ಫಿಫ್ಟಿ ಪರ್ಸೆಂಟ್ ಆಗಲಿ ಸೆವೆಂಟಿ ಪರ್ಸೆಂಟ್ ತಗೊಂಡು ಬೇರೆ ಬೇರೆ ಇಲಾಖೆಯಲ್ಲಿ ಹೆಚ್ಚು ಅನುದಾನ ಈ ಭಾಗಕ್ಕೆ ಬರ್ತಕ್ಕಂಥ ರೀತಿಯಲ್ಲಿ ಯಾವ ರೀತಿ ಜೇವರ್ಗಿಯಲ್ಲಿ ಕಲ್ಯಾಣ ಪಥ ಒಂದು ಕ್ಷೇತ್ರದಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಲ್ಯಾಣ ಪಥ ಯೋಜನೆ ಏನು ಕಾರ್ಯಕ್ರಮ ಇತ್ತು, ಅದೇ ರೀತಿಯಲ್ಲಿ ಸುಮಾರು ಐದುನೂರ ಐವತ್ನಾಲ್ಕು ವೆಚ್ಚದಲ್ಲಿ ಈ ಭಾಗದಲ್ಲಿ ಏಳು ಜಿಲ್ಲೆಗಳಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಸಮುದಾಯ ಆರೋಗ್ಯ ಕೇಂದ್ರ
ಇನ್ನೊಂದು ಯಾರು? ಏ ಶಿವ, ಮೊಬೈಲ್ ಶಿವ. Urban P S
ಮತ್ತು urban P H C, urban C H C, upgradation of taluka hospital, upgradation of P H C ಇವೆಲ್ಲ ಕೂಡ ಈ ಭಾಗದ ಜನ. ವಿಶೇಷವಾಗಿ ಯಾದಗಿರಿಯಲ್ಲಿ ಕೂಡ ಸುಮಾರು ನಾಲ್ಕು ಕಮ್ಯುನಿಟಿ ಹೆಲ್ತ್ ಸೆಂಟ್ರು, ನಾಲ್ಕು ಪಿ ಎಚ್ ಸಿಗಳು, ತಾಲೂಕು ಆಸ್ಪತ್ರೆ, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಇವೆಲ್ಲ ಕೂಡ ಈಗಾಗಲೇ ಮಂಜೂರಾಗಿ ಪಟ್ಟಿಯನ್ನು ಮಾಡಿ ಒದಗಿಸ್ತಕ್ಕಂಥ ಕೆಲಸ. ಅದಕ್ಕಾಗಿ ನಾಳೆ ಮುಖ್ಯಮಂತ್ರಿಗಳು ಅದಕ್ಕೆ ಉದ್ಘಾಟನೆ ಮಾಡ್ತಾರೆ. ಸುಮಾರು ಐದುನೂರ ಐವತ್ತು ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಬಹುತೇಕ ಟೆಂಡರ್ ಆಗ್ಯಾವ, ಬಹುತೇಕ ಟೆಂಡರ್ ಕೂಡ ಆಗ್ಯಾವ. ಅದಕ್ಕಾಗಿ ನಾಳೆ ಈ ಕಾರ್ಯಕ್ರಮ ಎಲ್ಲ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ರಾಷ್ಟ್ರಪತಿಗಳು, ವಿರೋಧ ಪಕ್ಷದ ನಾಯಕರು, ನಾಯಕರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಮತ್ತು ನಮ್ಮ ಆರೋಗ್ಯ ಸಚಿವರಾಗಿರ್ತಕ್ಕಂಥ ಸುರೇಶ್ ಗೌಡ್ರ ಅವರು, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ಅಜಯ್ ಸಿಂಗ್ ಅವರು ಮತ್ತು ಈ ಭಾಗದ ಎಲ್ಲ ಸಚಿವರು ಬೋಸರಾಜ್ ಅವರು, ಜಮೀರ್ ಅವರು, ಆಮೇಲೆ ಶರಣ್ ಪ್ರಕಾಶ್ ಪಾಟೀಲ್ ಅವರು ಮತ್ತು ಪ್ರಿಯಾಂಕ್ ಖರ್ಗೆ ಅವರು ಪ್ಯಾರಿಸ್ ಹೋಗಿದ್ದಾರೆ.
ಇಷ್ಟು ಜನಸಂಖ್ಯೆ ಸೇರುವ
ಏನು ಬಿ ಜೆ ಪಿದವ್ರು ಏನು ಅಭಿವೃದ್ಧಿ ಆಗಿಲ್ಲ ಅಂತ ಹೇಳ್ತಾರೆ, ಅವರಿಗೆ ಈಗಾಗಲೇ ಕೊಡಿರ್ತಕ್ಕಂಥ ಕೆಲಸ ಈಗಾಗಲೇ ಮೊದಲು ನಾವು ಕಲ್ಯಾಣ ಪಥ ಯೋಜನೆ ಮಾಡಿದ್ವಿ. ಮತ್ತು ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಪ್ರಗತಿ ಪಥ ಕೂಡ ಈಗಾಗಲೇ ಮಂಜೂರಾತಿ ಆಗಿದೆ. ಅದಕ್ಕಾಗಿ
ಸರ್, ಈಗ ಮುಖ್ಯಮಂತ್ರಿಗಳು ಈಗ ಸಿ ಎಂ ಆದ ತಕ್ಷಣ ಸಿದ್ದರಾಮಯ್ಯ ಎರಡು ವರ್ಷ ನಂತರ ಯಾದಗಿರಿ ಜಿಲ್ಲೆಗೆ ಪ್ರಥಮ ಭೇಟಿ ಕೊಡಲಿದ್ದಾರೆ ಸರ್.
ಅಭಿವೃದ್ಧಿ ವಿಚಾರವಾಗಿ ಮೊದಲು ಬಾರಿ
ಕೇವಲ ಇದು.
Hundred crores rupees D K Shivakumar ಅವರು ಸುಮಾರು ಆರು ತಿಂಗಳಿಂದ ಟೆಂಡರ್ ಆಗಿ ಕೆಲಸ ಕೂಡ ಪ್ರಾರಂಭ ಆಗಿದೆ. ಮತ್ತು ಮಲ್ಲಾಬಾದ್ ಲಿಫ್ಟ್ ವಿಶೇಷವಾಗಿ ಗುಲ್ಬರ್ಗ ಜಿಲ್ಲಾ ಸುಮಾರು ಇನ್ನೂರ ನೂರ ಎಂಬತ್ತು ಕೋಟಿ ಇನ್ನೂರು ಕೋಟಿ ಅದು. ಮತ್ತು ನಮ್ಮ ಸುಮಾರು ಹದಿನೈದು ಕೋಟಿ ರೂಪಾಯಿ ಪಿ ಡಬ್ಲ್ಯೂ ಇಂದ ಎಲ್ಲ ಅಪೆಂಡಿಕ್ಸ್ ಸಿದಾಗ ಎಸ್ ಎಚ್ ಡಿ ಪಿದಾಗ ಎಲ್ಲ ಕ್ಷೇತ್ರಕ್ಕೆ ಕೊಟ್ಟು, ಎಲ್ಲ ಕ್ಷೇತ್ರ ಹದಿನೈದು ಕೋಟಿ ದರ್ಶನಾಪುರ ಬಂದ್ರು, ಹದಿನೈದು ಕೋಟಿ ಶರಣಗೌಡ ಅವ್ರಿಗೆ ಬಂದರು.
ಅಪೆಂಡಿಕ್ಸ್ ಎಸ್ ಎಚ್ ಡಿ ಪಿಯಿಂದ ಮಾತ್ರ ಆಗಿದೆ.
ಅವ್ರು ಏನಾಗ್ಬಿಟ್ಟದ, ಅವ್ರಿಗೆ ಏನು ಹೇಳಕ್ಕೆ ಏನಂತ ಅವರು ಹೇಳೋದೊಂದು ಮಾಡ್ತಾರೆ, ಮಾಡೋದು. ಅವ್ರಿಗೆ ಅಭಿವೃದ್ಧಿಗೆ ಅವರಿಗೆ ದರ್ಶನನೇ ಇಲ್ಲ.
ಡೆವಲಪ್ಮೆಂಟ್ಗೆ ಮತ್ತು ಬಿ ಜೆ ಪಿದವರಿಗೆ ಭಾಳ ದೂರದ ಸಂಬಂಧ ಅದು. ಅದಕ್ಕಾಗಿ ಅವ್ರ ಅಧಿಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಜೈಲಿಗೆ ಹೋಗ್ತಕ್ಕಂಥ ಕೆಲಸ ಆಗ್ಯದ ವಿನಾದ ಯಾವುದೂ ಕೂಡ ಯೋಜನೆಗಳು ಜನರಿಗೆ ಕೊಟ್ಟಿಲ್ಲ. ಅದಕ್ಕಾಗಿ ಅವ್ರ ಬಗ್ಗೆ ಮಾತಾಡ್ತಕ್ಕಂಥದ್ದು ಏನಿಲ್ಲ.
ಸರ್, ಈಗ ಅಹಮದಾಬಾದ್
ಅದು ಈಗಾಗಲೇ ಅದ್ರ ಬಗ್ಗೆ ವಿಶ್ಲೇಷಣೆಗಳು ಹೊಂಟವು. ನಾವು ಕೂಡ ಅವ್ರು ಹೇಳಿದಂಗೆ ರಾಜೀನಾಮೆ ಕರೆ ಅಂದ್ರೆ ಪ್ರಧಾನಮಂತ್ರಿಗಳು ಪ್ರಧಾನಮಂತ್ರಿಗಳು ಮತ್ತು ಸಂಬಂಧಪಟ್ಟ
ಕಾಲ್ತುಳಿತ ಘಟನೆಗೆ ರಾಜೀನಾಮೆ ಕೇಳಿದ್ರು.
ವಿಮಾನಯಾನ ಸಚಿವರು.
ಸಚಿವರು ರಾಜೀನಾಮೆ ಕೊಡ್ಬೇಕು. ಇವ್ರು ಏನ್ರಿ ಇವತ್ತು ಭಾರತ ದೇಶದ ಭಾರಿ ಒಳ್ಳೆಯ ಪ್ರಧಾನಮಂತ್ರಿ ಅಂತ ಜನ ಏನು ಹೇಳ್ತಾರಂತ ಅವ್ರು ಹೇಳ್ಕೊಳಕತ್ತಾರೆ. ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಒಂದಷ್ಟು ಏನು ಪ್ರಧಾನಮಂತ್ರಿ ರಾಜೀನಾಮೆ ಕೊಟ್ರು. ಇವ್ರು ಅವ್ರನ್ನ ಮಾತಾಡ್ಸ್ಲಿಕ್ಕೆ ಹೋಗಿಲ್ಲ. ಹೀಗಾಗಿ ಇದು ಆಗ ಆಗಬಾರ್ದಾಗಿತ್ತು. ಅದು ನಮ್ಮ ಪಕ್ಷದ ನಾಯಕರಾಗಿರ್ತ ಮಲ್ಲಿಕಾರ್ಜುನ ಖರ್ಗೆ ಅವರು ರಾಹುಲ್ ಗಾಂಧಿ ಅವರು ಕೂಡ ಸಂತಾಪವನ್ನು ನಮ್ಮ ಪಕ್ಷದ ನಾವು ಕೂಡ ವ್ಯಕ್ತಪಡಿಸಿದ್ವಿ. ಯಾಕಂದ್ರೆ ಇದು ಭಾಳ ದೊಡ್ಡ ಘಟನೆ. ಯಾಕಂದ್ರೆ ಆಲ್ಮೋಸ್ಟ್ ಆಲ್ ಸೇಫೆಸ್ಟ್ ಜರ್ನಿ ಅಂತಕ್ಕಂಥದ್ದು ನಾವು ಕೇಳಿದ್ವಿ.
ವಿಜಯ ರೂಪಾನಿ ಅವರು ಅವರು ಕೂಡ ಡೆತ್ ವಿಜಯ ರೂಪಾನಿ. ವಿಜಯ ರೂಪಾನಿ ಅವರು.
ಹೌದು, ಅದ್ರ ಯಾರು ಭಾಳ ಮುಖ್ಯವಾಗಿರ್ತಕ್ಕಂಥಲ್ಲ, ಎಲ್ಲರೂ ಮುಖ್ಯನೇ. ಯಾಕಂದ್ರೆ ಜೀವ ಸಿಗ್ತಕ್ಕಂಥದ್ದು ಭಾಳ ಕಷ್ಟ ಆಗ್ಬಾರ್ದಾಗಿತ್ತು. ಭಾಳ ದೊಡ್ಡ ಒಂದು ದುರ್ಘಟನೆ, ನಮ್ಗೆಲ್ಲರೂ ಕೂಡ ಶಾಕ್ ಆಗ್ತಕ್ಕಂಥದ್ದಾಗಿತ್ತು.
ಬಿಜೆ.